ನನಗಂತೂ ಇವತ್ತು ತುಂಬ ಸಂತೋಷ ಆಗ್ತೈತೆ. ಯಾಕೆ ಅಂದರೆ ನಮ್ಮ ಜನಪ್ರಿಯ ಶಾಸಕರು ನಮ್ಮನ್ನು ಇವತ್ತು ಅಧ್ಯಕ್ಷನ ಮಾಡೋಕ್ಕೆ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೆಲಮಂಗಲ ತಾಲೂಕಲ್ಲಿ ಅಭಿವೃದ್ಧಿ ಅಧಿಕಾರರು ಅಂದರೆ ಎನ್ ಶ್ರೀನಿವಾಸ್ ಅಂತ. ಇವತ್ತು ನಮ್ಮ ಪ್ರಕಾಶ್ ಅಣ್ಣ ಇರ್ಬೋದು, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ನಮ್ಮ ಅಪ್ಪಾಜಿಗೌಡರು ಸದಸ್ಯರು ನನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾವು ಸಹ ಈ ಪ್ಲಾನಿಂಗ್ ಅಥಾರಿಟಿ ಚೇರ್ಮನಲ್ಲಿ ಮಾದರಿಯಾಗಿ ಮಾಡಬೇಕು ಅಂತ ನನ್ನ ಕನಸೈತೆ. ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ಯಾಕೆಂದರೆ ನಾನು ಸಹ ಗ್ರಾಮ ಪಂಚಾಯತಿಲಿ 5 ವರ್ಷ ಕೆಲಸ ಮಾಡಿದ್ದೀನಿ. ವಕೀಲರ ಸಂಘದ ಅಧ್ಯಕ್ಷರಾಗಿ 4 ವರ್ಷದಿಂದ ಕೆಲಸ ಮಾಡ್ಕೊಂಬರ್ತಾ ಇದ್ದೀನಿ. ಬಡ ಜನರಿಗಿರ್ಬೋದು, ಇವತ್ತೇನು ಮನೆಗಳಿಗೆ ಖಾತೆಗಳು ಇರ್ಬೋದು, ಪ್ಲಾನಿಂಗ್ ಅಥಾರಿಟಿಲಿ ಏನಾಗಬೇಕು ಅನುಕೂಲ, ಅವೆಲ್ಲ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡ್ತೀನಿ. ನಮ್ಮ MLAರ್ಗಂತೂ ನಾವು ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಲೀಡ್ರುಗಳು ಯಾರೇ ಇರಲಿ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ನಮ್ಮ ಕಾಲಭೈರವನ ಆಶೀರ್ವಾದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಮ್ಮ ಜನಗಳು ಅಷ್ಟೇ ನನಗೆ, ನನ್ನ ಕಾಂಗ್ರೆಸ್ಸಿನ ಕಾರ್ಯಕರ್ತರಿರ್ಬೋದು, ಲೀಡರ್ ಇರ್ಬೋದು, ನಾನು ಇವತ್ತು ನೋಡ್ಬೋದಾಯ್ತು, ನೀವೆಲ್ಲ ಜಾತ್ರೆ ಥರ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಇಟ್ಟರಂಥ ವಿಶ್ವಾಸಕ್ಕೆ ನಾನು ಅವ್ರ ಕೆಲಸ ಮಾಡೋಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಾಕಿ ಎಲ್ಲ ಸದಸ್ಯರುಗಳ ಬಗ್ಗೆ ಹೇಳೋದಾದ್ರೆ ಸರ್, ಯಾವ ರೀತಿ ಬೆಂಬಲ,
ಖಂಡಿತವಾಗ್ಲೂ ಹಿಂದಿನವರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ, ಅದೇ ಥರ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಯಾಕೆ ಅಂದರೆ ನಮ್ಮ ಸಿದ್ದರಾಮಯ್ಯನ ಸರ್ಕಾರ ಇದೆ, DK Shivakumar ಅವರ ಸರ್ಕಾರ ಇದೆ. ಇವತ್ತು ನಮಗೆ ಸಿಕ್ಕಿರೋ ಭಾಗ್ಯ ಅಂತ ಹೇಳ್ಬೋದು. ನಮಗೆ ತಾಲೂಕಲ್ಲಿ MLA ಇದ್ದಾರೆ. ಅದರಿಂದ ನಾವು ಏನು ಬೇಕಾದ್ರೂ ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏನೆಲ್ಲ ಮಾಡ್ಬೋದು ಅನ್ಕೊಂಡಿದ್ದೀರಾ ಸರ್? ಏನ್ ಈಗ ಸಮಸ್ಯೆ ಯಾವ್ದಿದೆ, ಯಾವ್ದು ಮಾಡ್ಬೋದು ನೀವು ಅಂತ ವಿಭಿನ್ನವಾಗಿ ಏನಾದ್ರು?
ಖಂಡಿತ ಇವತ್ತು ಕೆಲವೊಂದು ವಿಚಾರಗಳಲ್ಲಿ ಎಷ್ಟೋ CA ಜಾಗಗಳನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಮನೆಗಳನ್ನ ಕಟ್ಕೊಂಡು ಕೆಲವೊಂದು ಕೆರೆ ಒತ್ತುವರಿಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾನು ಅಧಿಕಾರಿಗಳನ್ನೆಲ್ಲ ಕುಂತ್ಕೊಂಡು ಒಂದು ಸಭೆ ಮಾಡಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ತೆರವುಗೊಳಿಸೋಕ್ಕೆ ನಾನು ನೋಟಿಸನ್ನು ಕೊಟ್ಟು ಒಂದು ಒಳ್ಳೆ ಕೆಲಸ ಮಾಡಬೇಕು ನೆಲಮಂಗಲ ತಾಲೂಕಲ್ಲಿ ಅಂತ ನಾನು ಬಂದಿದ್ದೀನಿ. ಖಂಡಿತವಾಗ್ಲೂ ನಾನು ಒಂದು ಒಳ್ಳೆ ಕೆಲಸ ಮಾಡೇ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ.